ನನಗೆ ಲವ್ ಆಗಿದ್ದೆ ಗೈಸ್. ಸಂಧ್ಯಾ ಬಸ್ನ ಕ್ಯಾಚ್ ಮಾಡ್ತಾಳಂತೆ. ಸಂಧ್ಯಾ ಜೊತೆ ಯಾವತ್ತು ನಾನು ಎಲ್ಲಿಗೂ ಬರಲ್ಲ. ಬಸ್ ನೋಡ್ತೈತೆ ಆಕ್ಚುಲಿ ಸೀರಿಯಸ್ಲಿ. ಎಷ್ಟು ಬೇಜಾರ್ ಮಾಡ್ಬಿಟ್ಲು ಗೊತ್ತಾ ಇವತ್ತು. ನಿನ್ ಮಖ ಮುಚ್ಚ ಬಾರೇ ಬಾ. ನಾಳೆಗೂ ನೀನು ಟ್ರೆಂಡ್ ಆಗ್ಬೋದು, ಯಾರಿಗ್ ಗೊತ್ತು.
ಆಮೇಲೇನು?
ಚೇತನವಾದಿನಿ. ನಮ್ಮಮ್ಮ ಅಡ್ರೆಸ್ ಕಳ್ಸು, ಲೊಕೇಶನ್ ಕಳ್ಸು, ಯಾರು ಕಿಡ್ನಾಪ್ ಮಾಡ್ಕೊಂಡ್ ಹೊಂಟೋದ್ರು ಅಂತವ್ರೆ. Hey guys, welcome back to my YouTube channel Nithyashree.
ನಾನು ಮಖ ತೊಳಿ ಮಖ ತೊಳಿದೆ ಈ ಥರ.
ಇವತ್ತಿನ ವ್ಲಾಗ್ನ ನಾನು ಮಾಕ ತೊಳಿದೆ ಅಲ್ಲ, ಮಖ ತೊಳೆದಿದ್ದೀನಿ ನಾನು.
ನಾನು.
ಹ್ಞೂ, ನೀನು ತೊಳ್ದೆ ಇಲ್ವಾ? ಗೈಸ್, ನನ್ನ ತಂಗಿ ಸಣ್ಣಮ್ಮ ಅಂತ, ಸಣ್ಣಿ ಅಂತ ನೋಡ್ರಿ. ಇಷ್ಟು ಸಣ್ಣ ಕವಳೆ, ಅದಕ್ಕೆ ಸಣ್ಣಿ ಅಂತ ಕರಿತೀವಿ. ಸೊ ನೆಟ್ಟಿಗೆ ವೆಲ್ಕಮೇ ಮಾಡಲಿಲ್ಲ. Hey guys, welcome back to my YouTube channel YouTube channel.
ನೀನು ಅಷ್ಟೊತ್ತಿಗೆ ಹೋಗೋ ಆಂಟಿ
Aunty ನೀರು ಹರ್ಚತ್ಕುವ, ನಾನೇ ಹೆದ್ರ್ಕೊಂಬಿಟ್ಟೆ.
ಬೇಡ.
ಹಾಂ, ಏಯ್ ನೆಟ್ಟಿಗೆ welcome ಕೊಡ್ತೀನಿ. Hey guys, welcome back to my YouTube channel Nithyashree. ಇವತ್ತಿನ ವ್ಲಾಗ್ನ ನಾನು ರೋಡಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರೋಡಲ್ಲಿ ಅಂತಂದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ರೋಡಲ್ಲ.
ನಾನಿವಾಗ ಹೇಳಿದ್ನಲ್ಲ ನೆನ್ನೆ ವ್ಲಾಗಲ್ಲಿ ಈಶಾ ಫೌಂಡೇಶನ್ಗೆ ಹೋಗ್ತಾ ಇದೀವಿ ಅಂತ. ನಿನ್ನೆ ಬಟ್ಟೆ ತೊಗೊಂಡಿದ್ದು ಹೊಲಿಯಕ್ಕೆ ಕೊಟ್ಟಿದ್ದೆ. ಸೊ ಆ ಆಂಟಿ ಹತ್ರ ಬಟ್ಟೆನ ಈಸ್ಕೊಂಡು ನೋಡಿ ಇವತ್ತು ಬಾತ್ ಮಾಡೋಳೆ ನನ್ನ ತಂಗಿ. ಪೂರಕ ಪೂರ ಖಾರ ಮಾಡ್ಬಿಟ್ಟವಳೆ.
ಏ, ಕಾರಣ ಇಲ್ಲ, ನಮ್ಮ ಅಮ್ಮನೇ ತಿಂದದ.
ಆ ಅಮ್ಮ ತಿಂತದೆ, ನಂಗೆ ಅಂತೂ ಖಾರ ಇತ್ತಪ್ಪ.
ಅಮ್ಮನೇ ತಿಂದದ.
ಏ ಮನೆ ಇವತ್ತು ಡೇಟ್ ಎಷ್ಟು ಹೇಳು?
ಹದಿನೈದು.
ಗೈಸ್, ಇವತ್ತು ಇಂಜಿನಿಯರ್ಸ್ ಡೇ. ಯಾರಾದರೂ ಇಂಜಿನಿಯರ್ಸ್ ನೋಡ್ತಿದ್ರೆ, ಇಂಜಿನಿಯರ್ಸ್ ಅಂತಂದರೆ ನಾನೇ ಅಲ್ವಾ, ಅದಕ್ಕೆ ಹ್ಯಾಪಿ ಇಂಜಿನಿಯರ್ಸ್ ಡೇ Nithyashree. ಮತ್ತು ಈ ವಿಡಿಯೋ ನೋಡ್ತಾ ಇರೋರು ಇಂಜಿನಿಯರ್ಸ್ ಇದ್ರೆ ಹ್ಯಾಪಿ ಇಂಜಿನಿಯರ್ಸ್ ಡೇ.
ಇಂಜಿನಿಯರ್ ಮುಗಿಸೋಳೆ ಅಷ್ಟೇ. ಇಂಜಿನಿಯರ್ ಅಷ್ಟೇ ಮುಗಿಸಿರೋದು ಗೈಸ್.
कौन सा सब्जेक्ट अच्छा लगता है?
ಗೈಸ್, ಇವಾಗ ನಾವು ಜನ ಇರೋ ಪ್ಲೇಸಿಗೆ ಬರ್ತಿದ್ದೀವಿ. ನಾನಿವಾಗ ಮಾಸ್ಕ್ ಹಾಕೊಂತೀನಿ. ಪುಕ್ಲು ಮುದೇವಿ ನಾನು.
ಮುಚ್ಕೊ ಮುಚ್ಕೊ ಮುಚ್ಕೊ.
ಮುಚ್ಕೋತೀನಿ ಇವಾಗ. ಅಲ್ಲಿ ನೋಡಿ ತಗೊಂಬಂದ್ಬಿಟ್ಟಿದ್ದೀನಿ ಆಗ್ಲೇ. ಫಿಯರು ಗೈಸ್, ಒಂದಲ್ಲ ಒಂದಿನ ನಾನು ಜನರ ಮುಂದೆ ಹಿಂಗೆ ಇಟ್ಕೊಂಡು ಬ್ಲಾಗ್ ಮಾಡೇ ಮಾಡ್ತೀನಿ. ನಾನು ಮಾಡ್ತೀನಿ ತಾನೇ ಮನ್ಯ?
ಅಲ್ಲಿಂಪನ ಬರ್ತಾ.
ಮಾಡೇ ಮಾಡ್ತೀನಿ ನಾನು. ಗೈಸ್, ಫೈನಲಿ ಇಲ್ಲಿ ನೋಡ್ರಿ, ಎಲ್ಲನೂ ಈಸ್ಕೊಂಡು ಬಂದೆ. ಅದೇ ನಿನ್ನೆ ಬಟ್ಟೆ ತೊಗೊಂಡಿದ್ನಲ್ಲ, ಅದನ್ನು ಹೊಲಿಯಕ್ಕೆ ಹಾಕಿದ್ನಲ್ಲ, ಸೊ ಅದನ್ನು ಈಸ್ಕೊಂಡು ಪಾರ್ಲರಲ್ಲಿ ಒಂದು ಕ್ರೀಮ್ ಈಸ್ಕೊಬೇಕಿತ್ತು, ಅದನ್ನು ಈಸ್ಕೊಂಡು ಮತ್ತೆ ಕ್ಲಿಪ್ ತಗೋಬೇಕಿತ್ತು, ಅದನ್ನು ತಗೊಂಡು ಫೈನಲಿ ಇವಾಗ ಮನೆಗೆ ಬಂದಿದ್ದೀನಿ. ಇದನ್ನ ಎತ್ತಾಕೊಂಡು ಹೊರಡ್ಬೇಕು ಫಸ್ಟು. ಇವಾಗ ವ್ಲಾಗ್ ಎಡಿಟ್ ಮಾಡಬೇಕಲ್ಲ, ಅದಕ್ಕೆ ತಮ್ನೈಲು ಮತ್ತೆ ಎಡಿಟು ಸ್ವಲ್ಪ ಮಾಡಬೇಕು, ಅದನ್ನೆಲ್ಲ ಮಾಡಿ ಸೊ ಇದನ್ನ ಪ್ಯಾಕ್ ಮಾಡಬೇಕು. ಇನ್ನೂ ನಾನು ಸ್ನಾನನೂ ಮಾಡಿಲ್ಲ. ಸೊ ಯಾ ಬನ್ನಿ ಹೊರಡೋಣ, ಟೈಮ್ ಆಗೋಯ್ತು ಆಗ್ಲೇ ಗೈಸ್, ಎರಡು ಗಂಟೆ ಆಯ್ತಾ ಬಂತು. ಇವಾಗ ಇಲ್ಲೂ ಇವಾಗಲೂ ರೆಡಿ ಆಗಿಲ್ಲ ಅಂತಂದ್ರೆ ನಾನು ಆಮೇಲೆ ಬಸ್ ಎಲ್ಲ ಮಿಸ್ ಆಗುತ್ತೆ. ಬಸ್ ಕೂಡ ಆಗ್ಲೇ ಆಲ್ರೆಡಿ ಬುಕ್ ಆಗಿದೆ. ಯಾ ಬನ್ನಿ ಹೊರಡುವ. ಸೊ ಎಲ್ಲ ಪ್ಯಾಕ್ ಮಾಡಿದೀನಿ. ಏನಂತಂದ್ರೆ ನನಗೆ ಮರ್ವು, ಅಲ್ಲೋಗಿ ನೆನ್ಸ್ಕೊಂತೀನಿ, ಏನಾದ್ರು ಇದು ಮಿಸ್ ಮಾಡ್ಬಿಟ್ನಲ್ಲ, ಇದು ಮಿಸ್ ಮಾಡ್ಬಿಟ್ನಲ್ಲ ಅಂತ ಅಲ್ಲೋಗಿ ನೆನ್ಸ್ಕೊತೀನಿ. ಸೊ ಅದ್ರ ಬದಲು ಇಲ್ಲೇ ಇಪ್ಪತ್ತು ಸಲ ನೆನ್ಸ್ಕೊತಾ ಇದ್ದೀನಿ. ಅಯ್ಯೋ, ಮತ್ತೆ ನನಗೆ ಗೊತ್ತು ಏನಾದರೂ ಒಂದು ಮಿಸ್ ಆಗಿರುತ್ತೆ ಅಂತ, ಬಟ್ ಇಲ್ಲಿ ಗಾಬರಿಲಿ ವ್ಲಾಗ್ನು ಮಾಡ್ಕೊಂಡು ಎಲ್ಲನೂ ನೋಡ್ಕೊಂಡು ಸೊ ಆಗಲ್ಲ ಗೈಸ್. ನನ್ನ ಇವಾಗ ನಮ್ಮಮ್ಮ ಡ್ರಾಪ್ ಮಾಡ್ತಾವ್ರೆ ಮಂಡ್ಯ ಬಸ್ ಸ್ಟ್ಯಾಂಡ್ಗೆ. ಅದಾದ್ಮೇಲೆ ಬ್ಯಾಂಗ್ಳೂರ್ ಚಲೋ. ಹ್ಞೂ ಕಣವ, ನಾನ್ ನಿದ್ದೆ ಪೋತಿ ಮೊದ್ಲೇ.
ಓ ಪೋತಿ ಗೀತಿ ಅನ್ಕೊಂಡ್ ನಿಂತ್ಕೊಂಡ್ರೆ ಅಷ್ಟೇ. ನಿನ್ ಒಂಚೂರು ಮೈ ಮೇಲೆ ಜ್ಞಾನ ಇರ್ಲಿ. ಯಾರ ಏನಾರ ಔಷಧಿ ಕೊಟ್ಬಿಟ್ಟು ಮುಸಿಸ್ಬಿಟ್ಟು ಮನ್ಸ್ಬಿಟ್ಟಾರ, ಇಲ್ಲ ಎಲ್ಲಾರು ಎಳ್ಗಿಳ್ಕೊಂಡ್ ಹೊರ್ಟೋಗೋದು.
ಕಣಮ್ಮ. ಅಯ್ಯಯ್ಯೋ. ಹ್ಮ್ ಅದಕ್ಕೆ ಗೈಸ್ ನಾನ್ ಚಿನ್ನದವೇನು ಹಾಕೇ ಇಲ್ಲ.
ಹುಷಾರು. ಹಾ, ತಿನ್ನುತ್ತಾವ ಹಾಕ್ತಾರೆ, ಹೊಟ್ಟೆ ಗಿಟ್ಟೆ ಕಳ್ಳು ಬೋಟಿ ಎಲ್ಲ ಕುಯ್ಕತಾರೆ ಇವಾಗ.
ಅಯ್ಯೋ, ನಮ್ಮ ಮಮ್ಮಿ ಎದುರಿಸ್ತಾ ಹ್ಮ್
ಹ್ಮ್ ಎದುರಿಸ್ತಾರಲ್ಲ, ನಡೆಯೋದಲ್ಲ ಜೀವನ. ಅದೇ ಬಾರಿ ಮಾಡ್ಬಿಡ್ತಾರೆ. ಫೋನು ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷ ಮಡಿಕೊಂಡಿದ್ಯೆ.
ಹ್ಮ್
ಹ್ಮ್ ಅದೇ ಸಾಕಲ್ವಾ?
ಕಣಮ್ಮ, ನಿಧಾನ, ನಾನು ಎಚ್ಚರವಾಗಿರ್ತೀನಿ ಬ್ಯಾಂಗ್ಳೂರ್. ಕರೆಕ್ಟ್ ಗೈಸ್, ಒಬ್ಬರೇ ಹೋದಾಗ ಮಲ್ಕೋಬಾರ್ದು, ಎದ್ದೇ ಇರ್ಬೇಕು.
ಅಕ್ಕಪಕ್ಕದವ್ರು ಏನೋ ಕೊಟ್ಟೆ ತಿನ್ಬೇಡ ಗೊತ್ತಾಯ್ತಾ?
ಹಾ
ತಗೊಳ್ಳಿ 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 ಅಂತ ಎಲ್ಲ ನಿಜ ನಡೆಯೋದು ನೀನು.
ಹ್ಞೂ ಕಣಮ್ಮ, ನಾನೇನು ತಿನ್ನಲ್ಲ ಅವ್ರು ಕೊಟ್ಟಿದ್ದು.
ಯಾರು ಕೊಟ್ರು ನಾನು ತಿನ್ನಲ್ಲ. ಯಾಕೆ ಅಂದ್ರೆ ನಾವು ಹೊರ್ಗಡೆ ಫುಡ್ ಯಾರು ಕೊಟ್ರು ತಿಂತೀನಿ, ಅಲರ್ಜಿ.
ನೀ ನಮ್ಮ ಬೆಳ್ ಮಧ್ಯಾಹ್ನ ಊಟ ಮಾಡುವಲ್ಲ, ನಂಗೆ ಆಲೆ ಹೊಟ್ಟೆ ಹಸಿತದೆ. ಗೈಸ್, ಎಲ್ರೂ ಸೈಲೆಂಟಾಗಿ ಕೂತ್ಬಿಟ್ಟವ್ರ. ನನಗೆ ವ್ಲಾಗ್ ಮಾಡಕ್ ಭಯ ಆಯ್ತೈತೆ, ಒಬ್ಳೆ ಏನ್ ಮಾತಾಡ್ಲಿ ಅಂತ. ಗೈಸ್, ಬ್ಯಾಂಗ್ಳೂರ್ಗೆ ಜಸ್ಟ್ ಬಂದೆ. ಇವಾಗ ಕ್ಯಾಮ್ರಾ ಹಿಂಗ್ ಇಟ್ಕೊಂಡ್ರೆ ಎಲ್ರು ನನ್ನೇ ನೋಡ್ತಾರೆ. ಇದ್ ಯಾವಾಗ ಈ ಫಿಯರ್ ಹೋಯ್ತದೋ. ನಾನಂತೂ ಎಲ್ಲಾ ವ್ಲಾಗಲ್ಲೂ ಇದೇ ಹೇಳಿ ಬಡ್ಕೊಂಡ್ ಸಾಯ್ತೀನಿ. ಒಟ್ನಲ್ಲಿ ಈ ದಡಿ ಬ್ಯಾಗ್ ನನ್ನ ಹತ್ರ ಹಿಂಗ್ ಒತ್ಕೊಂಡು ಮೈಯೆಲ್ಲ ನೋಯ್ತೈತೆ ಗೈಸ್, ಆದ್ರೂ ಒತ್ಕೊಂಡ್ ನಿಂತಿದ್ದೀನಿ. ಸಂಧ್ಯಾ ಮಾತ್ರ ಇನ್ನೂ ಬರ್ಲಿಲ್ಲ. ಟೈಮ್ ಆಲೇ ಒಂಬತ್ ಗಂಟೆ ಆಯ್ತಾ ಬಂತು, ಸಂಧ್ಯಾ ಬರ್ಲೇ ಇಲ್ಲ ಗೈಸ್. ನಾನು ಇನ್ನೂ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೆಕ್ಸ್ಟು ಅದೆಲ್ಲ ಹೋಗ್ಬೇಕು ಮತ್ತೆ, ಏನದು ಹ್ಞೂ ರ್ಯಾಪಿಡೋ ಮಾಡ್ಕೊಂಡು ಹೋಗ್ಬೇಕು. ನನ್ನ ವಾಯ್ಸು ಈ ನಾಯ್ಸು ಇದ್ರ ಮಧ್ಯೆ ಕೇಳಿಸ್ತದೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಸೊ ಒಟ್ನಲ್ಲಿ ಗೈಸ್ ಇಲ್ಲೋಡಿ ನನ್ನ ಲಗೇಜು ಎಲ್ಲಾನು ಇಟ್ಕೊಂಡು ನಿಂತಿದ್ದೀನಿ. ಮತ್ತಿನ್ನೇನಂತಂದ್ರೆ ನಂಗೆ ಹೊಟ್ಟೆ ಬೇರೆ ಹಸೀತೈತೆ. ಊಟ ಎಲ್ಲಿ ತಿನ್ನೋದು, ಎಲ್ಲಿ ಚೆನ್ನಾಗೈತೆ ಅಂತಾನೂ ಗೊತ್ತೈತೆ ಅಲ್ಲ ಗೈಸ್, ಸೀರಿಯಸ್ಲಿ. ನೋಡೋಣ ಬನ್ನಿ. ಇವತ್ತೇನಂತಂದ್ರೆ ನಾನು ಒಬ್ಳೇ ಹೋಗಿ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿವೆ. ಸೊ ನೋಡೋಣ ಬನ್ನಿ, ಹೋಟೆಲ್ ಹುಡ್ಕೋಣ. ಅವಳು ಬರೋ ಗಂಟ ನನ್ನ ಕೈಲಿ ಕಾಯ ಕಾಯಕ್ಕಂತೂ ಆಗಲ್ಲ ಗೈಸ್, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಅವಳು ಈಗ ಮನೆ ಬಿಡ್ ಇನ್ನೂ ಮನೆನೇ ಬಿಟ್ಟಿಲ್ಲ ಆಕ್ಚುಲಿ ಸಂಧ್ಯಾ. ಈಗ ಮನೆ ಬಿಡ್ತಾ ಇದೀನಿ ಅಂತ ಹೇಳಿದ್ಲು. ಅವಳು ಬರೋಷ್ಟರಲ್ಲಿ ಇಲ್ಲ ಅಂದ್ರು ನಾನು ಇಶಾಗೆ ಹೊಂಟೋಗ್ಬಿಡ್ಬೋದು, ಅಷ್ಟ್ ಲೇಟ್ ಆಗುತ್ತೆ. ಇಲ್ಲಿ ನೋಡ್ರಿ ಬೆಂಗಳೂರು, ನಮ್ಗಂತೂ ನಮ್ಮ ಮಂಡ್ಯದವ್ರಿಗೆ ಇಲ್ಲೆಲ್ಲ ಬಂದ್ರೆ ತಲೆ ಕೆಟ್ಟೋಗ್ಬಿಡ್ತದೆ. ಸೊ ಯಾ ಬನ್ನಿ, ಯಾವ್ದಾದ್ರು ಹೋಟೆಲ್ಗೆ ಹೋಗಿ ಊಟ ಮಾಡೋಣ. ಗೈಸ್, ನಾಳೆ ನಾನು ನಿಶಾಗ್ ಹೋಗ್ಬೇಕಲ್ವಾ, ಅದಕ್ಕೆ ವೆಜ್ ರೋಲು ಮತ್ತೆ ವೆಜ್ ಬರ್ಗರ್ ಹೇಳಿದ್ದೀನಿ. ಗೈಸ್, ಅದೇನೋ ವೆಜ್ ಬರ್ಗರು ವೆಜ್ ರೋಲು ಅಂತ ತಿನ್ನಲ್ಲ, ಸುಮ್ಮನೆ ತಿಂದೆ ಗೈಸ್. ಅನ್ನ ಸಾಂಬಾರು ತಿಂದಂಗೆ ಅನಿಸ್ಲಿಲ್ಲ. ಒಟ್ನಲ್ಲಿ ಸುಮ್ಮನೆ ಹೊಟ್ಟೆ ತುಂಬಾಕ್ ತಿಂದೆ ಅಷ್ಟೇ. ಹ್ಮ್, ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಇಷ್ಟನೂ ಆಗಲಿಲ್ಲ. ಊಟದ ಟೈಮಲ್ಲಿ ಕರೆಕ್ಟಾಗಿ ಊಟ ಮಾಡಬೇಕು. ಈ ಥರ ಸ್ನ್ಯಾಕ್ಸ್ ತಿಂದರೆ ನನಗೇನು ಸ್ಯಾಟಿಸ್ಫೈ ಆಗಲಿಲ್ಲ. ಎಷ್ಟು ಇನ್ನೂರ ಎಂಟು ರೂಪಾಯಿ ಕೊಟ್ಟೆ, ವೇಸ್ಟು. ಅದ್ರಲ್ಲಿ ನಮ್ಮ ಮಂಡ್ಯದಲ್ಲಿ ತಿಂದಿದ್ರೆ ಊಟನೇ ಬಂದ್ಬಿಡ್ತಿತ್ತು ಗೈಸ್. ಸುಮ್ಮನೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತಲ್ಲ ಅಂತ ತಿಂದೆ ಅಷ್ಟೇ, ಏನು ಚಂದ ಇರಲಿಲ್ಲ. ಗೈಸ್, ಇಲ್ಲಿ ನೋಡ್ರಿ, ಎಷ್ಟೊಂದು ಟ್ರಾವೆಲ್ಸ್ ಇದೆ, ಎಷ್ಟೊಂದು ಬಸ್ ಇದೆ. ಇಲ್ಲಿ ನನ್ನದು ಯಾವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಇನ್ನೂ ಸಂಧ್ಯಾ ಕೂಡ ಬರ್ತಾ ಇಲ್ಲ.
ಎಲ್ಲ ಬಸ್ಸು ಇವಾಗ ಹೊರಡಕ್ಕೆ ರೆಡಿ ಆಗಿದ್ದಾವೆ ಗೈಸ್. ಇದೆಲ್ಲ ನೋಡ್ರೆ ನಂಗೆ ಭಯ ಆಯ್ತೈತೆ ಆಕ್ಚುಲಿ. ನಮ್ ಬಸ್ಸೇ ಬರ್ಲಿಲ್ಲ ಗೈಸ್, ನಮ್ ಬಸ್ಸು ಬರ್ಲಿಲ್ಲ, ಇನ್ನು ಸಂಧ್ಯಾ ಕೂಡ ಬಂದಿಲ್ಲ. ಏನಾಗುತ್ತೋ ಗೊತ್ತಿಲ್ಲ ಗೈಸ್. ನಮ್ದಕ್ಕೆ ಬಸ್ಸು ಬಂತು ಗೈಸ್. ಇದೆ ಈ ಬಸ್ಸು. ಇಷ್ಟ್ ಚೆನ್ನಾಗಿ ಕಾಣ್ತಿರೋ ಬಸ್ಸುನ ನಾನು ಬುಕ್ ಮಾಡಿದೀನಿ. ಬನ್ನಿ ಹತ್ಕೊಳ್ಳೋಣ. ಫೈನಲಿ ಬಸ್ ಬಂತು, ಇವಾಗ ಹತ್ಕೊಳ್ಳೋದೆ ನಾವು. ನಾವು ಮೇಲ್ ಬುಕ್ ಮಾಡಿರೋದು. ಸಂಧ್ಯಾ ಅಂತೂ ಇನ್ನೂ ಬರ್ಲೇ ಇಲ್ಲ. ಅವಳು ಬರ್ದೇ ಇದ್ರೆ ನಾನು ಒಬ್ಳೇ ಹೋಗ್ಬೇಕಷ್ಟೇ ಗೈಸ್. ಎಲ್ಲ ಬಸ್ಸೆಲ್ಲ ಹತ್ಕೊಂತವ್ರೆ, ಬಸ್ಸು ಇನ್ನೇನು ಹೊರಡುತ್ತೆ. ಸಂಧ್ಯಾ ಮಾತ್ರ ಇನ್ನೂ ಬರ್ಲಿಲ್ಲ ಗೈಸ್. ಏನ್ ಮಾಡೋದು ಗೈಸ್, ಸಂಧ್ಯಾ ಬರ್ಲಿಲ್ಲ. ಒಳಗಡೆ ಒಬ್ರು ಕ್ರಿಯೇಟರ್ ಇದ್ದಾರೆ ಗೈಸ್, ನಮ್ಮ ಒಬ್ರು. ಬಟ್ ನಾನು ಮಾತಾಡ್ಸಿಲ್ಲ, ಗೊತ್ತಲ್ಲ ಇಂಟ್ರೋವರ್ಟ್ ಅಲ್ಲ. ನಾನು ಇಲ್ಲಿ ಹೊರಗಡೆ ಕಾಯ್ತಾ ಇದೀನಿ ಅವಳಿಗೋಸ್ಕರ, ಅವಳಂತೂ ಬರ್ತಾ ಇಲ್ಲ ಗಾಯ್ಸ್. ಸಂಧ್ಯಾ ಅಂತೂ ನನಗೆ ಸಿಕ್ಕಾಪಟ್ಟೆ ಬೇಜಾರ್ ಮಾಡಿಸ್ತಾವಳೆ, ಬರ್ತಾನೆ ಇಲ್ಲ ಗಾಯ್ಸ್. ಹಾ ಸಂಧ್ಯಾ, ನನಗೆ ಆಕ್ಚುಲಿ ನಿದ್ದೆ ಬರ್ತೈತೆ, ಸಂಧ್ಯಾ ಬರ್ತಾನೆ ಇಲ್ಲ ಗೈಸ್. ಸಂಧ್ಯಾ ಬಸ್ನ ಕ್ಯಾಚ್ ಮಾಡ್ತಾಳಂತೆ. ನನಗಂತೂ ಬಸ್ ಹೊರಡ್ತೈತೆ ಆಕ್ಚುಲಿ. ಸೀರಿಯಸ್ಲಿ ಸೀರಿಯಸ್ಲಿ ಬಸ್ ಹೊರಟ್ಬಿಡ್ತು. ಸಂಧ್ಯಾ ಇನ್ನೂ ಬಂದೇ ಇಲ್ಲ ಗೈಸ್. ನನಗೆ ಏನಕ್ಕೆ ಜೋರಾಗಿ ಉಗ್ಗಿಯೋಕ್ಕಾಗದೆ ಈ ಸೈಲೆಂಟ್ ಪ್ಲೇಸಲ್ಲಿ ಇಯರ್ಫೋನ್ ಹಾಕೊಂಡು ಉಗಿತಾ ಇದ್ದೀನಿ. ಬರಲಿ ಅವಳು. ಮಾಡ್ತಾ ಇದ್ದಾಳೆ ಅಂತಂದರೆ ಅವ್ರು ನನಗೆ ಚೆನ್ನಾಗಿ ಬೈದರು ಡ್ರೈವರು, ಟೈಮ್ ಸೆನ್ಸ್ ಇಲ್ವಾ ನಿಮಗೆ, ಅದಿಲ್ವಾ ಇದಿಲ್ವಾ ಅಂತ. ಕಮೆಂಟ್ ಸೆಕ್ಷನಲ್ಲಿ ನೀವು ಸಂಧ್ಯಂಗೆ ಬೈರಿ ಗೈಸ್. Third slot guys. Sandhya ಇವಾಗ ಹೀರೋಯಿನ್ ಆಗಕ್ಕೆ ಹೊರಟವಳೆ. ಈ ಥರ ಅಜೀಬ್ ಮಾಡಬಾರ್ದು ಗೈಸ್. ಇಲ್ಲಿ ಸ್ವಲ್ಪ ಕ್ರಿಯೇಟರ್ಸು ಇದ್ದಾರೆ ಗೊತ್ತಾ, ಅಜೀಬೆಲ್ಲ ಆಗೋಯ್ತು. ನನಗೆ ಎಷ್ಟು ಬೇಜಾರಾಯಿತು ಅಂತಂದರೆ ಡ್ರೈವರ್ ಅಣ್ಣ ಮತ್ತು ಅಲ್ಲಿ ಮುಂದೆಲ್ಲ ಮುಂದ್ಗಡೆ ಕೂತಿರ್ತಾರಲ್ಲ ಅವರೆಲ್ಲ ಬೈದರು, ಏನು ನಿಮಗೆ ಟೈಮ್ ಸೆನ್ಸ್ ಇಲ್ವಾ ಅದಿಲ್ವಾ, ಎಷ್ಟೊತ್ತು ವೇಟ್ ಮಾಡ್ದೆ ಹಂಗೆ ಹಿಂಗೆ ಅಂತ ಬೈದು ಹಾಕ್ಬಿಟ್ರು. ಸಂಧ್ಯಾ ಮಾತ್ರ ಬೈಸ್ಕೊಳ್ಳೋಂಗಿಲ್ಲ ಗೈಸ್. ಅವಳು ಬಂದ್ರೂ ಈ ಸೈಲೆಂಟ್ ಬಸ್ಸಲ್ಲಿ ನಾನು ಹೆಂಗೆ ಗೈಸ್ ಜೋರು ಜೋರಾಗಿ ಹೋಗಿಲಿ, ನಾಳೆ ಹೋಗ್ಯಾನ ಅಂತಂದರೆ ಅಷ್ಟರಲ್ಲೆಲ್ಲ ಒಂಟೆ ಹೋಗಿರ್ತದೆ. ನನಗೆ ಹೆಂಗೆ ಆಯ್ತೈತೆ ಅಂದರೆ ಹುಸಿ ಕೋಪ ಬರ್ತಾ ಇಲ್ಲ ನನಗೆ. ಮಖ ಬಾ, ನಿನ್ನ ಮಖ ಮುಚ್ಚ ಬಾರೇ ಬಾ. ಏ U seventeen U seventeen U U U seventeen ನಿನ್ನ ಮಖ ಬಾರೇ ಬಾ.
Q seventeen Q seventeen ಅಂತೆ ಸರ್.
ಈ ಸೈಲೆಂಟಲ್ಲಿ ನಿಂಗೆ ಬೈಯೋಕ್ಕೂ ಆಯ್ತಾ ಇಲ್ವಲ್ಲ ನನಗೆ ಗೈಸ್.
ಸೈಲೆಂಟ್ ಆಗಿ
ಫೈನಲಿ ಬಂದ್ಲು ಗೈಸ್. ಹ್ಞೂ ಬಿತ್ಕೋ. ಇದನ್ನೆಲ್ಲ ಕಟ್ಕೊಂಡು ನಾನು ಮೇಡಮ್ ಅವರು ಬಂದ ತಕ್ಷಣ ವ್ಲಾಗ್ ಮಾಡ್ತಾವ್ರೆ. ಅದಂತೂ ಬಿಡಬೇಡ ಸಂಧ್ಯಾ ನೀನು. ನಾನು ನಿನಗೆ ಜೋರಾಗಿ ಹಾಕಿ ಬೈಯೋಕ್ಕಾಗ್ತಾ ಇಲ್ಲ, ಇದನ್ನ ಹಾಕೊಂಡಿರೋದೇ ಕೇಳು ಬೈಯೋಕ್ಕೆ. ಚೆನ್ನಾಗಿ ಬೈತೀನಿ ಚ ಗೈಸ್, ಬೈಯೋಕ್ಕೂ ಆಯ್ತಾ ಇಲ್ಲ ಇಲ್ಲಿ ನನಗೆ ನಿಜ. ಹಾಂ ನೀನೇನೋ ಗಾಡೀಲಿ ಬಂದ್ಬಿಟ್ಟೆ, ನಾನು ಅಲ್ಲೇ ನಿಂತಿದ್ರೆ ನಾನೇನು ಬಿಡಲಿ.
ನಾನು ನಾನು ಹೇಳಿದೆ ತಾನೆ ನೀನು ಹತ್ತು ಅಂತ.
ಮಿತ್ರ ದ್ರೋಹಿ ವ್ಲಾಗ್ ಮಾಡೆ.
ಯಾಕೆ ಸೈಲೆಂಟ್ ಬಸ್ ಬುಕ್ ಮಾಡಿದ್ಯಾ?
ನನಗೂ ಗೊತ್ತಿಲ್ಲ ಅಲ್ಲೇ, ಈ ಸೈಲೆಂಟ್ ನೋಡಿ ನನಗೆ ಭಯ ಆಯ್ತೈತೆ.
Welcome. ಯಾ, ನಾನು ಸಂಧ್ಯಾ, ನೀವು ಯಾರು ಅಂತ ಕೇಳ್ತೀನಿ ಬೇಕಿದ್ರೆ.
ಗೈಸ್ ಅವಳು ಕೇಳ್ತಾಳೆ, ನಾನು ಕೇಳಲ್ಲ ಗೈಸ್
ಹ್ಞೂ, ಅದೇ ನಾನು ಕೇಳ್ತೀನಿ, ಆ ಗ್ಯಾಪಲ್ಲಿ ಇವಳು ವಿಡಿಯೋ ಮಾಡ್ಕೊಂಡ್ಬಿಡೋದು.
ಅಷ್ಟೇ.
ಅದಕ್ಕೆ ಮಾನ ಮರ್ಯಾದೆ.
ಇಲ್ಲ, ನೀನ್ ವ್ಲಾಗಲ್ಲಿ ಮಾತಾಡ್ತಿದ್ಯಲ್ಲ, ಕೇಳಿಸುತ್ತಾ ಇವಾಗ ಜನರಿಗೆ?
ಅಫ್ಕೋರ್ಸ್ ಕೇಳಿಸುತ್ತೆ.
ಆ ಅಲ್ಲ ಕಣೆ, ಇವಾಗ ನಾನು ಕೇಳಿಸಲ್ಲ ಅಂತಾನೆ ಇಯರ್ಫೋನ್ ಹಾಕೊಂಡು ಮಾತಾಡ್ತಾ ಇರೋದು.
ಯಾರು ವಾಯ್ಸ್ ಹೇಳು?
ಫೈನಲಿ ಇವಾಗ ನಮ್ಮ ಪ್ಲೇಸ್ಗೆ ಹೋಗುವ. ಗೈಸ್, ಇವಳು ಬಂದ್ಬಿಟ್ಟು ಈಗ ನೆಮ್ಮದಿಯಾಗಿರು ನೆಮ್ಮದಿಯಾಗಿರು ಅಂತವಳೆ. ನನಗೆ ನನ್ಗೆ ಇಲ್ಲಿ ಆಯ್ತಾ ಇಲ್ಲ, ನನಗೆ ಇಯರ್ಫೋನ್ ಹಾಕೊಂಡು ಬಡ್ಕತಾ ಇದ್ದೀನಿ ಅಂತಂದ್ರೆ ಏ ನನ್ಗೆ ಆಯ್ತಾ ಇಲ್ಲ ಕಣೆ ಫಸ್ಟ್ರೇಷನ್.
ಎಲ್ರು ಬಿತ್ಕೊಂಡವ್ರೆ.
ಯಾಕೆ ಇಷ್ಟು ಸೈಲೆಂಟ್ ಆಗಿದ್ದಾರೆ? ಗೈಸ್, ಇಲ್ಲಿ ನೋಡಿ, ಎಲ್ಲ ಕ್ರಿಯೇಟರು ವ್ಲಾಗ್ ಮಾಡ್ತಾ ಇದ್ದಾರೆ. ಇವರು ಸುಷ್ಮಾ ತೋಗ್ರೆ ಅಂತ, ಇವರು ಸಂಧ್ಯಾ ಅಂತ.
ಜನ
Hi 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 Sushma Togre ಅವರು.
Hi Nithya. Hi hi hi.
Guys, ಈ ಬಸ್ ಯಾಕೆ ಸೈಲೆಂಟ್ ಐತೆ ಅಂತ ನನಗೆ ಗೊತ್ತೈತೆ ಇಲ್ಲ.
ಹಾ, ಸುಮ್ಮನೆ ಹಂಗೆ
ಗೈಸ್, ಸಂಧ್ಯನ್ ಜೊತೆ ಯಾವತ್ತು ನಾನು ಎಲ್ಲಿಗೂ ಬರಲ್ಲ. ಎಷ್ಟು ಬೇಜಾರು ಮಾಡ್ಬಿಟ್ಲು ಗೊತ್ತಾ ಇವತ್ತು, ಸಿಕ್ಕಾಪಟ್ಟೆ ಬೇಜಾರು ಮಾಡ್ಬಿಟ್ಲು.
ಒಂದೇ ಕನ್ನಡದಲ್ಲಿ ತೊಳ್ ನಿತ್ಯ.
ಹಾ, ಬತ್ತಳೆ ಫೋನು ಅದು ಬಂದಿರೋದ್ ಲೇಟು, ಅಲ್ಲಿ ಆಗ್ಲೇ ವ್ಲಾಗು, ಆಗ್ಲೇ ಇನ್ಸ್ಟಾಗ್ರಾಮ್ ನೋಡ್ತಾವಳೆ ಈಗ.
ನಾನು ಬದುಕಿರೋದೇ ವ್ಲಾಗು ಮಾಡೋಕೆ.
ಗೈಸ್, ಸಿಕ್ಕಾಪಟ್ಟೆ ಬೇಜಾರೈತಿ. ಇಲ್ಲಿ ಸೈಲೆಂಟಲ್ಲಿ ನನಗೆ ಅರ್ಚ್ಕೋಬೇಕಂತ ಅನಿಸ್ತಾ ಇದೆ, ಐತೆ ಇಲ್ಲ ನಂಗೆ.
ನೋ ಪ್ಲೀಸ್, ಬೇಡ ಬೇಡ,
ಗೈಸ್, ನಾನು ಇವಾಗ ಒಂದು ಹಾಡು ಹೇಳ್ತೀನಿ ಗೈಸ್, ಏನಂತ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ.
ಹಂಗೆಲ್ಲ ಕಂಪೇರ್ ಮಾಡಬೇಡ.
ಇಲ್ಲ, ಅವ್ರಿಗೂ ಚೆನ್ನಾಗೈತೆ, ನಾನು ಚೆನ್ನಾಗೈತೆ, ನೀನು ಚೆನ್ನಾಗೈತೆ.
ನಾನು ಆಡ್ತೀನಿ ನಾನು ಆಡ್ತೀನಿ ಗೈಸ್.
ಹ್ಞೂ,
ನಾನು ಆ ಸಾಂಗ್ ಆಡಲ್ಲ, ಬಟ್ ನನ್ನ ಫೇವ್ರೆಟ್ ಸಾಂಗ್ ಇಷ್ಟ ಅಂದರೆ ಅವ್ರ.
ನಾಳೆಗೂ ನೀನು ಟ್ರೆಂಡ್ ಆಗ್ಬೋದು, ಯಾರಿಗ್ ಗೊತ್ತು? ಹಾಡೆ. ಹ್ಞೂ,
ನಾವು ಆಲ್ರೆಡಿ ಟ್ರೆಂಡಿಂಗಲ್ಲಿ ಇದ್ದೀವಿ ನಿತ್ಯ.
yeah guys, we are in trending no.
ಅಷ್ಟು ಬೇಗ
ಹೇಳ್ ಬ್ರೋ.
ಮನ್ಕೊಂಡಿರೋರೆಲ್ಲ ಎದ್ ಬಂದ್ಬಿಟ್ರೆ ಅನ್ನೋ ಭಯ ಬೇರೆ.
ಏಳು ಸಂಧ್ಯಾ, ಏಳು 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 ಏನು
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನಂಗೆ ಹಾಡೇ ವಾಯ್ಸ್.
ಬತ್ತು ಬತ್ತು ಮುಂದಕ್ಕೆ ಹೇಳು. ಮೂಡುವ ಪ್ರಾಣದಂತೆ
ಮೂಡುವ ಪ್ರಾಣದಂತೆ ಕಾಣದಂತೆ. ಆಮೇಲೇನು?
ಚೇತನವಾದೆ ನೀನು.
ಸಂಬಂಧನೇ ಇಲ್ಲ, ನೀನ್ ಯಾರಂತ ನನಗೆ ಗೊತ್ತಿಲ್ಲ.
ಅಯ್ಯ ಬಾಯಿ ಮುಚ್ಚು, ಇವಾಗ ನೀನ್ ಹಾಡು ಹೇಳ್ರೆ ಸರಿ. ಹಾ ಅನ್ನೋದೇಳು, ಹಾ ಅನ್ನೋದೇಳೆ, ಹೇಳ, ಹಾ ಅನ್ನೋದೇಳೆ. ಸಿ, ನಾನು ಇವಾಗ ಇಂಟ್ರೋವರ್ಟರ್ ಅಲ್ಲ, ಇವಾಗ ಎಕ್ಸ್ಟ್ರಾ ಎಕ್ಸ್ಟ್ರಾವರ್ಟರ್. ಯಾಕಂದ್ರೆ ನನ್ನ ಸುತ್ತಮುತ್ತ ಯಾರು ನೋಡ್ತಾ ಇಲ್ಲ ನನ್ನ.
ಯಾರು ನೋಡ್ತಾ ಇಲ್ಲ ಅಲ್ಲ, ಸಂಧ್ಯಾ ಪಕ್ಕದವಳು ಅವಳು, ಅದಕ್ಕೆ. ಇಲ್ಲಾಂದ್ರೆ ಅಕ್ಕ ಬಾಯು ಅಲ್ಲ, ಏನು ಬಿಡಲ್ಲ.
ನೋಡಿ, ರಾಮ ಇದ್ದಾರೆ, ಬೇಡ್ಕೊಳ್ಳೆ ದೇವ್ರೇ ಕಾಪಾಡಪ್ಪ, ಜರ್ನಿ ಯಶಸ್ಸು.
ಆ ರಾಮ ದೇವ್ರೆ, ಎರಡು ದಿನ ಇವಳ ಜೊತೆ ಏನಾಗ್ತಾ ಇದ್ದೀನಿ, ನನ್ನ ನೀನೇ ನೋಡ್ಕೊ.
ಲೇ, ನಿನ್ ಜೊತೆ ನಾನ್ ಎಣಗ್ಬೇಕು, ನನ್ ಜೊತೆ ನೀನ್ ಎಣಗ್ತಿದ್ಯಾ ಅಂತ್ಯಾ?
ಅಪ್ಪ ರಾಮಪ್ಪ ನನ್ನ ಕಾಪಾಡಪ್ಪ.
ಯಾ ಗೈಸ್, ಟೈಮ್ ಬಂದು ಇವಾಗ ಹನ್ನೊಂದು ಹನ್ನೆರಡು ಗಂಟೆ ಆಯ್ತಾ ಅವತ್ತು. ನಿದ್ದೆ ಬರ್ತಿದೆ, ಕಣ್ಣು ನೋವ್ತಿದೆ. ವಿಡಿಯೋ ಎಡಿಟ್ ಮಾಡೋದಿತ್ತೆಲ್ಲ ಎಡಿಟ್ ಮಾಡ್ತಾ ಇದ್ದೆ. ಇಲ್ಲಿ ನಮ್ಮ ಸಂಧ್ಯಾ ಅವರು ಇದ್ದಾರೆ ಜೊತೆಗೆ, ಅವರು ಕೂಡ ಬ್ಯುಸಿ ಆಗಿದ್ದಾರೆ. ಅಂದರೆ ಫೋನಲ್ಲೆಲ್ಲ ಎಡಿಟಿಂಗಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ವ್ಲಾಗರ್ಸ್ ಕತೆ ಎಲ್ಲ ಇದೇ ಆಗಿರುತ್ತೆ. ನಾನಿವಾಗ ಮಲ್ಕೊತೀನಿ, ನಿಮಗೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಗೈಸ್, ಬಸ್ ಚೇಂಜ್ ಮಾಡಿಸ್ತ್ರ ನಮ್ಮ ಅಮ್ಮಂಗೆ ಕಾಲ್ ಮಾಡಿದ್ರೆ ನಮ್ಮಮ್ಮ ಏನಂದರು ಅಂದರೆ, ನನಗೆ ನಿದ್ದೆ ಬತ್ತೈತೆ ಗೈಸ್, ಮಾತಾಡೋಕ್ಕೂ ಆಯ್ತಾ ಇಲ್ಲ. ನಮ್ಮಮ್ಮ ಅಡ್ರೆಸ್ ಕಳಿಸು, ಲೊಕೇಶನ್ ಕಳಿಸು, ಯಾರಾದ್ರು ಕಿಡ್ನಾಪ್ ಮಾಡ್ಕೊಂಡು ಹೊಂಟೋದ್ರು ಅಂತವ್ರೆ. ಇವಾಗ ನಮ್ಮ ಅಮ್ಮಂಗೆ ಅಡ್ರೆಸ್ಸು ಲೊಕೇಶನ್ ಎಲ್ಲ ಕಳಿಸ್ಬೇಕು ನಾನು. ಒಳ್ಳೆ ನಿದ್ದೆಲ್ಲಿದ್ವಿ ಗೈಸ್, ಏನದು ಬಸ್ ಚೇಂಜ್ ಮಾಡಿಸ್ಬಿಟ್ರು. ಇನ್ನೂ ಫಿಫ್ಟಿ ಮಿನಿಟ್ಸ್ ಇದೆ ಇಶಾ ಫೌಂಡೇಶನ್ಗೆ. ಗೈಸ್, ಲೇಟ್ ಆಗ್ಬಿಟ್ಟೈತೆ ಗೈಸ್. ನಾನು ಇವಾಗ ಬಾರಿ ಹೋಗೋಣ ಗೈಸ್.
ಜಾಯ ಜಾಯ ಅಂತಾರೆ, ಅರ್ಥ ಆಗ್ತಿದ್ಯಾ?
ನಾನು ಮಲ್
ಹಾ, ಕರೆಕ್ಟ್ ಅಣ್ಣ. ಇವಳಿಗೆ ಇನ್ನೊಂದ್ ಸ್ವಲ್ಪ ಜೋರಾಗಿ ಹೇಳಿ, ಇವಳಿಗೆ ಅರ್ಥ ಆಗ್ತಾ ಇಲ್ಲ.
ಕರಿತಾ ಇದ್ದೀನಿ, ಬರ್ತಾನೆ ಇಲ್ಲ ಸಂಧ್ಯಾ.
ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇರ್ಬೇಕು.
ಬಾರಿ ಬೇಗ ಎಲ್ಲ ಕರೀತಾವ್ರೆ.
ಗುರು, ನಿದ್ದೆ ಆಯ್ತಾ ನಿಮ್ಮಿಬ್ರಿಗೂ?
ಹಾ
ನಿದ್ದೆ ಸಾಕಾಗ್ತಾ ಇಲ್ಲ.
ಗೈಸ್, ಸಂಧ್ಯಾ ವ್ಲಾಗ್ ಮಾಡಿದ್ಲಾ, ಸ್ಟೋರೇಜ್ ಖಾಲಿ ಗೈಸ್, ಅದ್ ರೆಕಾರ್ಡು ಆಗಿಲ್ಲ.
I ನಿತ್ಯಶ್ರೀ ನನಗೋಸ್ಕರನೇ ಒನ್ ಟಿ ಬಿ ತಗೊಂಡವ್ರು ಬಿಡಿ.
I C ಬೆಟ್ಟ ಗುಡ್ಡ ಎಷ್ಟು ಸಾಕತ್ತಾಗೈತೆ. ವಾವ್ ಗೈಸ್, ಇವರು ಇಶಾ ವಾಲಂಟಿಯರ್.
ಅವರು ಮಲಯಾಳಂ ಅವರಂತೆ ಗೈಸ್.
ಸೊ ನಮ್ಮನ್ನ ಕರ್ಕೊಂಡು ಹೋಗ್ತವ್ರೆ.
ಏನಂತಾರೆ, good morning what you saying Malayalam?
Suprabhata.
ಆ ನಾನು ಮಲಯಾಳಂ ಅಲ್ಲಿ ಗುಡ್ ಮಾರ್ನಿಂಗ್ ಹೇಳ್ತೀನಿ ನಿಮ್ಗೆ.
ಸು
ಸುಪ್ರಭಾತ.
ಸುಪ್ರಭಾತಂ. Yeah ma'am ma'am thank you thank you. ನಮಸ್ಕಾರ ಮ್ಯಾಮ್. ನಮಸ್ಕಾರ ನಮಸ್ಕಾರ. ಗೈಸ್, ನನಗೆ ಲವ್ ಆಗಿದೆ ಗೈಸ್. ಅಲ್ಲಿ ಆ ಬೆಟ್ಟ ಗುಡ್ಡಗಳ ಮೇಲೆ, ಈ ಬೆಟ್ಟ ಗುಡ್ಡಗಳ ಮೇಲೆ ಇಲ್ಲಿ ನೋಡಿ, ಚೆನ್ನಾಗೈತೆ ಮನೆ.
ಆಗ್ತಾ ಇಲ್ಲ ನನ್ನ ಹತ್ರ. ಏನ್ ಗೊತ್ತಾ?
ಯಾ ಗೈಸ್, ಚೆನ್ನಾಗಿದೆ ಪ್ಲೇಸು. ನಾನು ಮುಖ ತೊಳೆದಿದ್ದೆ, ಏನು ಮಾಡದೆ ವ್ಲಾಗ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಮ್ಗಿನ್ನೂ ಸ್ಟೇ ಕೊಟ್ಟಿಲ್ಲ. ಅಲ್ಲಿ ನೋಡ್ರಿ ಎಷ್ಟು ಸಕ್ಕತ್ತಾಗೈತೆ. ಯಾ ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಯ್ತಾ ಬತ್ತು. ನಾವಿನ್ನೂ ತಿಂಡಿ ತಿಂದಿಲ್ಲ, ಮುಖನೂ ತೊಳೆದಿಲ್ಲ. ಸೊ ಎಂಟ್ರಿ ಆಗೋಕ್ಕೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು, ಅಂದರೆ ಚೆಕ್ ಇನ್ ಆಗೋಕ್ಕೆ ಸ್ವಲ್ಪ ಪ್ರೊಸೀಜರ್ ಇರುತ್ತೆ ಅಲ್ವಾ, ಸೊ ಎಲ್ಲನೂ ವೆರಿಫೈ ಮಾಡಬೇಕು. ಬಟ್ ಅದು ಏನಂದ್ರಲ್ಲ ಸ್ಟಕ್ ಆಗಿದೆ. ಸೊ ಅದು ಹಂಗೆ ಇರಲಿ, ವೆಯ್ಟ್ ಮಾಡಿ ಅಂದ್ಬಿಟ್ಟು ನಮ್ಮನ್ನ ಇವಾಗ ರೂಮಿಗೆ ಕಳ್ಸವ್ರೆ ಫ್ರೆಶ್ ಆಗ ಫ್ರೆಶ್ ಅಪ್ ಆಗೋಕ್ಕೆ. ಗೈಸ್, ನೆಕ್ಸ್ಟ್ ವಿಡಿಯೋಲಿ ರೂಮ್ ಹೇಗಿರುತ್ತೆ ಮತ್ತು ಇಲ್ಲಿ ಏನೇನು ಮಾಡ್ತೀವಿ, ಹೆಂಗೆ ಹೆಂಗೆ ಮಾಡ್ತೀವಿ ಎಲ್ಲನೂ ತೋರಿಸ್ತೀನಿ. ಸೊ ಈ ವಿಡಿಯೋನ ಸದ್ಯಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನಾಳೆ ವ್ಲಾಗ್ ಆಗಿ ಕಾಯ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಸೊ ಇಷ್ಟ ಆಗಿತ್ತು ಇವತ್ತಿನ ದಿನ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye bye guys.